ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ನಾಟಕ ಪ್ಲಾನ್ ನ ಚೇಂಜ್ ಮಾಡಿದ್ದಾರೆ. ಒಂದು ಕಡೆ ಬೆಂಗಳೂರು ಬದಲು ಏಪ್ರಿಲ್ 14ಕ್ಕೆ ಮೈಸೂರಿನಲ್ಲಿ ರ್ಯಾಲಿ, ಮಂಗಳೂರಿನಲ್ಲಿ ರೋಡ್ ಶೋ ಅನ್ನ ಮಾಡಲಿರುವ ಪ್ರಧಾನಿ ಮೋದಿಯವರು ಬೆಂಗಳೂರಿಗೆ ಏಪ್ರಿಲ್ 19ರಂದು ಭೇಟಿ ಮಾಡುವ ಪ್ಲಾನ್ ಕೂಡ ನಡೀತಾ ಇದೆ. Modi Mangaluru road show route map ಸಿದ್ಧವಾಗಿದೆ. ನಾರಾಯಣಗುರು ಸರ್ಕಲ್ನಿಂದ ಹಂಪನಕಟ್ಟೆಯವರೆಗೂ ಮೆಗಾ ರೋಡ್ ಶೋ ಅನ್ನ ಮಾಡಲಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಏಪ್ರಿಲ್ 14ರ ಸಂಜೆ 5 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ರೋಡ್ ಶೋ ಅನ್ನ ಆರಂಭ ಮಾಡ್ತಾರೆ. ಸಂಜೆ 5 ಗಂಟೆಗೆ ಸುಮಾರಿಗೆ ನಾರಾಯಣಗುರು ಸರ್ಕಲ್ ಬಳಿ ಮೋದಿ ಆಗಮಿಸ್ತಾರೆ. ನಾರಾಯಣಗುರು ಪ್ರತಿಮೆಗೆ ಮಾಲಾರ್ಪಣೆ ಬಳಿಕ ರೋಡ್ ಶೋ ಅನ್ನ ಆರಂಭ ಮಾಡ್ತಾರೆ. ಲೇಡಿ ಹಿಲ್ ನಾರಾಯಣಗುರು ಸರ್ಕಲ್ನಿಂದ ಆರಂಭವಾಗ್ತಿರೋ ರೋಡ್ ಶೋ ಬಳಿಕ ಲಾಲ್ಬಾಗ್ ಮಂಗಳೂರು ಪಾಲಿಕೆ ಕಚೇರಿ ಎದುರು ತಲುಪುತ್ತೆ ರೋಡ್ ಶೋ. ಬಳ್ಳಾಲಬಾಗ್ ದಾಟಿ ಎಂಜಿ ರಸ್ತೆ, ಪಿವಿಎಸ್ ಸರ್ಕಲ್, ನವಭಾರತ ಸರ್ಕಲ್ ಮತ್ತು ಕೆಎಸ್ ರಾವ್ ರಸ್ತೆ, ಹಂಪನಕಟ್ಟಿ ಸಿಗ್ನಲ್ ಬಳಿ ರೋಡ್ ಶೋ ಅಂತ್ಯವಾಗುತ್ತೆ. ಸುಮಾರು 2.5 ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಸಾಗಲಿರುವಂತಹ ರೋಡ್ ಶೋ ಬೃಹತ್ ಸಮಾವೇಶದ ಬದಲು ರೋಡ್ ಶೋ ಅನ್ನ ಮಾಡಲು ಈಗಾಗಲೇ ತೀರ್ಮಾನಿಸಿದ್ದಾರೆ ನರೇಂದ್ರ ಮೋದಿ ಅವರು. ಭಾನುವಾರವೇ ಮೈಸೂರಿಗೆ ಭೇಟಿ ನೀಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮಂಡ್ಯ, ಚಾಮರಾಜನಗರ, ಮೈಸೂರು ಅಭ್ಯರ್ಥಿಗಳ ಪರ ಮೋದಿ ಪ್ರಚಾರವನ್ನ ಮಾಡ್ತಾರೆ. ರಾಜ್ಯಕ್ಕೆ ಮತ್ತೆ ಪ್ರಧಾನಿ ಮೋದಿ ಎಂಟ್ರಿ ಕೊಡಲಿದ್ದಾರೆ. ಈ ಭಾನುವಾರವೇ ರಾಜ್ಯದಲ್ಲಿ ಮೋದಿಯ ರಣಕಹಳೆ ಮೊಳಗಿಸಲಿದ್ದಾರೆ. ಮಂಗಳೂರಿನಲ್ಲಿ ಪ್ರಧಾನಿ ಮೋದಿ ಮೆಗಾ ರೋಡ್ ಶೋ ಅನ್ನ ಮಾಡಲಿದ್ದಾರೆ. ಮೈಸೂರಲ್ಲೂ ಕೂಡ ಬಿಜೆಪಿ ಬೃಹತ್ ಸಮಾವೇಶದಲ್ಲಿ ನಮೋ ಭಾಗಿಯಾಗಲಿದ್ದಾರೆ. ಪ್ರಧಾನಿ ಮೋದಿ ಎಂಟ್ರಿ ಕೊಡಲಿದ್ದಾರೆ. ಈ ಭಾನುವಾರವೇ ರಾಜ್ಯದಲ್ಲಿ ಮೋದಿ ರಣಕಹಳೆ ಮೊಳಗಿಸಲಿದ್ದಾರೆ. ಮಂಗಳೂರಿನಲ್ಲಿ ಪ್ರಧಾನಿ ಮೋದಿ ಮೆಗಾ ರೋಡ್ ಶೋ ಅನ್ನ ಮಾಡಲಿದ್ದಾರೆ. ಮೈಸೂರಲ್ಲೂ ಕೂಡ ಬಿಜೆಪಿ ಬೃಹತ್ ಸಮಾವೇಶದಲ್ಲಿ ನರೇಂದ್ರ ಮೋದಿಯವರು ಭಾಗಿಯಾಗಲಿದ್ದಾರೆ. ಮಂಗಳೂರಿನಲ್ಲಿ 2.5 ಕಿಲೋಮೀಟರ್ ನಮೋ ರೋಡ್ ಶೋ ಅನ್ನ ಮಾಡಲಿದ್ದಾರೆ. ಅದೇ ದಿನ ಮೈಸೂರಲ್ಲೂ ಪ್ರಧಾನಿಯವರು ಅಬ್ಬರಿಸಲಿದ್ದಾರೆ.